ಬೆರಿಬುಡಂದೆ ಬತ್ತಿನ ಬರ್ಸರ್ದಾತ್ರ ಉಳ್ಳಾಲ ತಾಲೂಕು ವ್ಯಾಪ್ತಿದ 11 ಇಲ್ಲಲು ಪೂರ್ತಿ ಹಾನಿಯಾದಿತ್ತದು, 43 ಇಲ್ಲಲು ಭಾಗಶಃ ಹಾನಿಯಾತಂಡು. 103 ಇಲ್ಲಲೆಗ್ ಬರ್ಸದ ನೀರು ಪೋದಿತ್ತದು ಬೇಗೊಡೆ ಪರಿಹಾರನು ವಿತರಿಸವ ಪಡೆದು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಳ್ಳಾಲ ತಾಲೂಕು ಅಧ್ಯಕ್ಷರು ರಫೀಕ್ ಅಂಬ್ಲಮೊಗರು ತೆರಿಪಾದರು.
ಮಂಜನಾಡಿ ಗ್ರಾಮದ ಮೊಂಟೊಪದವಿನಲ್ಲಿ ಗುಡ್ಡೆ ಕುಸಿದ ಕಾರಣ ಮಣ್ಣು ಮನೆಗೆ ಬಿದ್ದು 3 ಜನರು ತೀರಿ ಹೋಗಿದ್ದಾರೆ. ಅದೇ ರೀತಿ ಬೆಲ್ಮ ಗ್ರಾಮದ ಕಾನೆಕೆರೆ ಎಂಬಲ್ಲಿ ಒಂದು ಮಗು ಸಹ ತೀರಿ ಹೋಗಿದೆ. ಇಲ್ಲಿ 4 ಜೀವವನ್ನು ನಾವು ಕಳೆದುಕೊಂಡಿದ್ದೇವೆ. ಈಗಾಗಲೇ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು ಪವಿತ್ರವಾದ ಹಜ್ ಯಾತ್ರೆಗಾಗಿ ಮಕ್ಕಾ ಪ್ರವಾಸದಲ್ಲಿ ಇದ್ದ ಕಾರಣ ನಿನ್ನೆ ನಮ್ಮ ಬ್ಲಾಕ್ನ ಅಧ್ಯಕ್ಷರು ರಮೇಶ್ ಶೆಟ್ಟರವರಿಗೆ ಮತ್ತು ನಮಗೆ ಫೋನ್ ಮುಖಾಂತರ ಮಾತನಾಡಿ ಮುಖ್ಯಮಂತ್ರಿಗಳಾದ ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬರನ್ನು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರನ್ನು ಮತ್ತು ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರನ್ನು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ನಾನು ಸಂಪರ್ಕಿಸಿದ್ದೇನೆ. ಅಗತ್ಯ ಕ್ರಮ ಶೀಘ್ರದಲ್ಲಿಯೇ ಮಾಡಬೇಕೆಂದು ನಾನು ಅವರಿಗೆ ಮಾಹಿತಿ ಕೊಟ್ಟಿದ್ದೇನಂತ ನಿನ್ನೆ ಹೇಳಿದ್ದಾರೆ. ಮೊದಲನೇದಾಗಿ ಮರಣ ಹೊಂದಿದಂತಹ 4 ಜನರು, ಏನು 2-3 ಚಿಕ್ಕ ಮಕ್ಕಳು. ಬಹಳ ನಿನ್ನೆಯ ಘಟನೆ ನೋಡುವಾಗ ಯಾರೊಬ್ಬರ ಎಷ್ಟು ಕಠಿಣ ಹೃದಯ ಇದ್ದರೂ ಕರಗುವಂಥ ಒಂದು ದೃಶ್ಯ ಆಗಿತ್ತು. ಆ ಕುಟುಂಬಕ್ಕೆ ಆ ನೋವನ್ನು ಭರಿಸುವಂತಹ ಶಕ್ತಿ ದೇವರು ನೀಡಲಿ ಅಂತ ಉಳ್ಳಾಲ ಬ್ಲಾಕ್ ಮತ್ತು ಪಂಚ ಗ್ಯಾರಂಟಿ ಸಮಿತಿ ವತಿಯಿಂದ ನಾವು ಬೇಡಿಕೊಳ್ತೇವೆ. ನಮ್ಮ ಉಳ್ಳಾಲ ತಾಲೂಕು ವ್ಯಾಪ್ತಿಯಲ್ಲಿ 13 ಮನೆಗಳು ಸಂಪೂರ್ಣ ಹಾನಿಯಾಗಿದೆ. 43 ಮನೆಗಳು ಭಾಗಶಃ ಹಾನಿಯಾಗಿದೆ. 105ಕ್ಕಿಂತಲೂ ಮೇಲ್ಪಟ್ಟ ಮನೆಗಳಿಗೆ ನೀರು ಹೊಕ್ಕಿದೆ. ಇದಕ್ಕೆಲ್ಲ ಶೀಘ್ರವಾಗಿ ಪರಿಹಾರ ಕೊಡಲಿಕ್ಕೆ ಜಿಲ್ಲಾಧಿಕಾರಿ ಮತ್ತು ಸಂಬಂಧಪಟ್ಟ ತಹಸೀಲ್ದಾರ್ ಅವರಿಗೆ ಈಗಾಗಲೇ ಕ್ಷೇತ್ರದ ಶಾಸಕರು ಸೂಚಿಸಿರುತ್ತಾರೆ. ಅದಕ್ಕೆ ಶೀಘ್ರವಾಗಿ ಅದರ ಪರಿಹಾರ ಬಿಡುಗಡೆ ಮಾಡುವಂತಹ ಭರವಸೆ ನಮಗೆ ಇದೆ.
ನಿನ್ನೆ ಈ ಘಟನೆಯಲ್ಲಿ ಎಲ್ಲ ಇಲಾಖೆಗಳು, NDRF, SDRF ಮತ್ತು ತಹಸೀಲ್ದಾರ್, ಪೊಲೀಸ್ ಇಲಾಖೆ, ಫೈರ್ ಸರ್ವಿಸ್ ಎಲ್ಲಕ್ಕಿಂತಲೂ ಮಿಗಿಲಾಗಿ ಸ್ಥಳೀಯರು ಬಹಳ ಸಂತೋಷ ನಮಗೆ ಇದೆ. ಯಾಕೆಂದರೆ ಈ ದುಃಖದ ಸಮಯದಲ್ಲಿ ಸಹ ಒಂದು ಅವರ ಸೇವೆ ನೋಡುವಾಗ ನಮಗೆ ಬಹಳ ಖುಷಿಯಾಯಿತು. ಸರ್ವಧರ್ಮೀಯರ ಶಾಂತಿಯ ತೋಟ ಈ ಕ್ಷೇತ್ರ ಅಂತ ಹೇಳುವುದಕ್ಕೆ ನಿನ್ನೆಯ ಒಂದು ಆ ಒಂದು ಜನರ ಒಂದು ಸೇವೆ ಉದಾಹರಣೆಯಾಗಿದೆ. ಆದ್ದರಿಂದ ಬಹಳ ನೋವಿನಿಂದ ಈ ಒಂದು ಪತ್ರಿಕಾ ನಾವು ಮಾಧ್ಯಮ ಮುಖಾಂತರ ಈ ಒಂದು ವಿಷಯ ಮುಂದಿಡುತ್ತೇವೆ. ಈಗಾಗಲೇ ಶಾಸಕರು ಸೂಚಿಸಿರುತ್ತಾರೆ, ಎಲ್ಲ ಕ್ಷೇತ್ರದಲ್ಲಿ ಜನಪ್ರತಿನಿಧಿಗಳು ಅವರವರ ಕ್ಷೇತ್ರ ವ್ಯಾಪ್ತಿಗೆ ಜನರನ್ನು ಸಂಪರ್ಕದಲ್ಲಿಟ್ಟು ಅವರಿಗೆ ಬೇಕಾದಂತಹ ನೆರವಿಗೆ ಎಲ್ಲರೂ ಮುಂದೆ ಬರಬೇಕಂತ ಈಗಾಗಲೇ ಸಚಿವರು ಸೂಚನೆಯನ್ನು ಕೊಟ್ಟಿದ್ದಾರೆ. ನಿರಂತರವಾಗಿ ಅವರು ಬ್ಲಾಕಿನ ಅಧ್ಯಕ್ಷರೊಟ್ಟಿಗೆ, ಸಂಬಂಧಪಟ್ಟ ಮುಖಂಡರೊಟ್ಟಿಗೆ, ಸ್ಥಳೀಯ ಜನಪ್ರತಿನಿಧಿಗಳೊಟ್ಟಿಗೆ ಸಂಪರ್ಕದಲ್ಲಿ ಇದ್ದಾರೆ. ನಿನ್ನೆ ಸಹ ಉಸ್ತುವಾರಿ ಸಚಿವರು 2 ಮನೆಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಮೃತಪಟ್ಟ ಕುಟುಂಬಗಳಿಗೆ ಏನು ಸರ್ಕಾರದಿಂದ 5 ಲಕ್ಷ ಪರಿಹಾರ ಇದೆ, ಅದನ್ನು ವಿತರಿಸಿದ್ದಾರೆ. ಆ ಸರ್ಕಾರ ಪರಿಹಾರ ಕೊಟ್ಟಿದೆ, ಆದರೆ ಆ ಮೃತಪಟ್ಟವರು ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಒಂದು ಸರ್ಕಾರದಿಂದ ಒಂದು ಸ್ಪಂದನೆ ಕೊಟ್ಟಿದ್ದಾರೆ. ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಇಂಥದ್ದು ಕೆಲವು ಕಡೆ, ಬಹಳ ಕಡೆ ಇದೆ. ಆದ್ದರಿಂದ ನಮ್ಮ ಈ ಮಾಧ್ಯಮ ಮುಖಾಂತರ ನಿಮ್ಮಲ್ಲಿ ವಿನಂತಿ ಏನಂದರೆ, ಪ್ರಕೃತಿ ವಿಕೋಪಕ್ಕೆ ಅದಕ್ಕೆ ಸಮಯ ಇಲ್ಲ, ಯಾವಾಗಲೂ ಏನು ಬೇಕಾದರೂ ಆಗ್ಬೋದು. ದಾಖಲೆ ಮಳೆ ಮೊನ್ನೆ ರಾತ್ರಿ 12:30ರಿಂದ ಸುಮಾರು 3 ಗಂಟೆಯ ಮಧ್ಯದಲ್ಲಿ 125 ವರ್ಷಗಳ ದಾಖಲೆ ಮಳೆಯಾಗಿದೆ ಆ ಒಂದು ಸಮಯದಲ್ಲಿ. ಆದ್ದರಿಂದ ಈ ಅನಾಹುತಕ್ಕೆ ಕಾರಣ ಅಂತ ಈಗ ಹವಾಮಾನ ಇಲಾಖೆ ಸಹ ಹೇಳಿದೆ. ಆದ್ದರಿಂದ ಇಂಥ ಪರಿಸ್ಥಿತಿಯಲ್ಲಿ ಇಂಥ ಒಂದು ಗುಡ್ಡೆ ಹತ್ತಿರ ಮನೆಗಳಿದ್ದವರು ಸ್ವಲ್ಪ ದಿನಕ್ಕಾದರೂ ಈ ಮಳೆಗಾಲ ಮುಗಿಯುವ ತನಕ ನೀವು ನಿಮ್ಮ ಬೇರೆ ಒಂದು ಜಾಗಕ್ಕೆ ಸ್ಥಳಾಂತರ ಮಾಡಿದರೆ ಒಳ್ಳೆಯದಂತ ಈ ಸಮಯದಲ್ಲಿ ನಾವು ಹೇಳ್ತೇವೆ. ಪಂಚಾಯತನ್ನು ಸಂಪರ್ಕಿಸಿ, ತಹಸೀಲ್ದಾರನ್ನು ಸಂಪರ್ಕಿಸಿ, ನಿಮ್ಮ ನಿಮ್ಮ ಗ್ರಾಮದ ಆಯಾ ನಗರಸಭೆ ಆದರೆ ಅಲ್ಲಿ ಸಂಪರ್ಕಿಸಿ ಬೇಕಾದ ವ್ಯವಸ್ಥೆಯನ್ನು ಮಾಡಿ ಕೊಡಲಿಕ್ಕೆ ನಮ್ಮ ಗ್ರಾಮ ಮಟ್ಟದಲ್ಲಿ ಎಲ್ಲರೂ ಸಜ್ಜಾಗಿದ್ದಾರೆ. ಅದೇ ರೀತಿ ಬ್ಲಾಕ್ ಮಟ್ಟದಲ್ಲಿ ಸಹ ಎಲ್ಲರೂ ಸಜ್ಜಾಗಿದ್ದಾರೆ ಅಂತ ಈ ಸಮಯದಲ್ಲಿ ನಾನು ಹೇಳುತ್ತೇನೆ.
ಸುದ್ದಿಗೋಷ್ಠಿ ಈ ವಿಷಯ ತೆರಿಪಾಯಿನ ರಫೀಕ್ ಅಂಬ್ಲಮೊಗರು, ಕ್ಷೇತ್ರದ ಶಾಸಕರು ಯುಟಿ ಖಾದರ್ ಪವಿತ್ರವಾಯಿನ ಹಜ್ ಯಾತ್ರೆ ನಡೀತದು. ಇದನ್ನೆಂಗರೆ ಮುಖ್ಯಮಂತ್ರಿಲು ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ, ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವರನ್ನು ದೂರವಾಣಿದ ಮೂಲಕ ಸಂಪರ್ಕಿಸಾದ ತುರ್ತಾದ ಅಗತ್ಯ ಕ್ರಮನ ಕೈಕೊನ್ಲಕ ತೆರಿಪಾದರು. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ, ತಹಶೀಲ್ದಾರ್, ಸಂಬಂಧಿಸಾಯಿನ ಅಧಿಕಾರಿಗಳು ನಿರಂತರ ಸಂಪರ್ಕಡುಪ್ಪೇರು. ತಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರು ಬತ್ತದು ಮರಣ ಪಡೆಯನ ಕುಟುಂಬಲೆಗ್ 5 ಲಕ್ಷ ಪರಿಹಾರ ಚೆಕ್ನು ಸರ್ಕಾರದ ವತಿರ್ದು ವಿತರಿಸಾಯರ ಉಲ್ಲೇರ್ ಪಂಡ ತೆರಿಪಾಯರು. ಮುರಣಿ ಬತ್ತಿನ ಜೋರದ ದಾಖಲೆದ ಬರ್ಸರ್ದಾತ್ರ ಈ ಘಟನೆಲು ನಡೆತದಂಡು. ಇದನೆಂಗನೆ ಕ್ಷೇತ್ರದ ಶಾಸಕರು ಜನಪ್ರತಿನಿಧಿಗಳೊಟ್ಟಿಗೆ ಬೊಕ್ಕ ಮುಖಂಡರನೊಟ್ಟಿಗೆ ಸಂಪರ್ಕ ಇತ್ತದು ಜನಕುಲೆಗ್ ಧೈರ್ಯ ದಿಂಜಾವನ ಬೇಲೆನ್ ಮಲ್ಪುಲಕ ಅಂಚನೆ ತಂಕ್ಲೆ ತಂಕ್ಲೆನ ಕ್ಷೇತ್ರ ವ್ಯಾಪ್ತಿಡು ಜನಕುಲನೊಟ್ಟಿಗೆ ನಿರಂತರವಾದ ಸಂಪರ್ಕ ಬೇರೆ ಸೂಚಿಸಾದೇರ್ ಪಂಡದು ರಫೀಕ್ ಅಂಬ್ಲಮೊಗರು ತೆರಿಪಾಯರು. ಉಳ್ಳಾಲ ತಾಲೂಕು ವ್ಯಾಪ್ತಿಡು ತಾದಿ ತಡೆಗೋಡೆ ಗುಡ್ಡೆ ಜರಿತ ಕಾಂಪೌಂಡ್ ಗೋಡೆ ಬೂರ್ನೆರ್ದು ದಿಂಜ ತೊಂದರೆ ಆತಂಡು. ಕೋಡದ ಘಟನೆಡು ದಿಂಜ ಶಕ್ತಿ ಮೀರಿದ ಸೇವೆ ಸಂದಾಯಿನ ಎಸ್ಡಿಆರ್ಎಫ್, ಎನ್ಡಿಆರ್ಎಫ್, ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ, ಜಿಲ್ಲಾಧಿಕಾರಿ, ತಹಶೀಲ್ದಾರ್, ಮಾತಾ ಇಲಾಖೆದ ಅಧಿಕಾರಿಗಳು, ಸಂಘ ಸಂಸ್ಥೆದಕ್ಲೆಗ್ ಪ್ರತ್ಯೇಕವಾದ ಸ್ಥಳೀಯರಿಗೆ ಕೃತಜ್ಞತೆಯನ್ನು ಸಂದಾವ ಪಂಡ ತೆರಿಪಾಯಿನ ರಫೀಕ್ ಅಂಬ್ಲಮೊಗರು ಬೆರಿಬುಡಂದೆ ಬತ್ತಿನ ಬರ್ಸರ್ದಾತ್ರ ಮೊಂಟೆ ಪದವದ ಇಲ್ಲದ ಮಿತ್ತು ಗುಡ್ಡೆ ಚರ್ನೆರ್ದಾತ್ರ ಕಾಂತಪ್ಪ ಪೂಜಾರಿಯರ್ನ ಬೊಡೆದಿ ಪ್ರೇಮ ಪುಳ್ಳಿಯಲ್ಲು ಆಯನ್ ಆರುಷ್ ಮರಣ ಪಡೆದಿದ್ದು ಕಾಂತಪ್ಪ ಪೂಜಾರಿ ಬೊಕ್ಕ ಅರನ ಮರ್ಮಲ್ ಅಶ್ವಿನಿ ಖಾಸಗಿ ಆಸ್ಪತ್ರೆಡ್ ಚಿಕಿತ್ಸೆಯನ್ನು ಪಡೆಯೊಂದುಲ್ಲೇರು. ನನೊಂಜಿ ಘಟನೆಡು ಬೆಳ್ಮ ಗ್ರಾಮದ ಕಾನಕೆರೆ ಪನ್ಪಿನಲ್ಪ ನೌಷದ್ರೆನ ಮಗಲು ನಹೀಮಾ ಮರಣ ಪಡೆತಲು. ದೇವರು ಮೊಕ್ಲೆನ ಕುಟುಂಬಗ್ ದುಃಖನ ಭರಿಸಾವನ ಶಕ್ತಿನ ಕೊರಡು ಪಂಡದು ಪ್ರಾರ್ಥಿಸಾಯರು.
ಕೆಲವು ಅದಕ್ಕೆ ಬೇರೆ ಬೇರೆ ವಿಧದಲ್ಲಿ ಈ ಕಾರಣ ಹೇಳಿದ್ದಾರೆ. ಅದರ ಸಂಪೂರ್ಣ ಕಾರಣ ಮಳೆ ಅಂತ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಉಳಿದಕ್ಕೆ ಅವರು ಶಾಸಕರು ಈಗ 12 ತಾರೀಕಿಗೆ ಬರ್ತಾರೆ. ಅದರ ನಂತರ ಅದರ ಪರಿಶೀಲನೆ ಮಾಡ್ತಾರೆ ಮತ್ತು ಎಲ್ಲ ಕಡೆ ಅವರು ಬಂದು ಮಾಹಿತಿಯನ್ನು ತಗೊಳ್ತಾರೆ. ಈಗ ನಾವು ಅದರ ಬಗ್ಗೆ ಹೇಳಲಿಕ್ಕೆ ಆಗೋದು. ಈಗಾಗಲೇ ಪಂಚಾಯತ್ ವ್ಯಾಪ್ತಿಯಲ್ಲಿ ತುರ್ತು ಮೀಟಿಂಗನ್ನು ನಿನ್ನೆ ಮತ್ತು ಇವತ್ತು 2 ದಿವಸ ಸಹ ಕರೆದಿದ್ದಾರೆ. ಈ ತುರ್ತು ಪರಿಸ್ಥಿತಿಯಲ್ಲಿ ಅಗತ್ಯವಾದ ಏನು ಇದೆ ಅದಕ್ಕೆ ಪಂಚಾಯತ್ ಸಹ ಸಜ್ಜಾಗಿದೆ. ಬ್ಲಾಕ್ ಮಟ್ಟದಿಂದ ಸಹ ನಮಗೆ ಸೂಚನೆ ಬಂದಿದೆ. ಗ್ರಾಮ ಮಟ್ಟಕ್ಕೆ ರಮೇಶ್ ಶೆಟ್ಟರವರ ಅಧ್ಯಕ್ಷರ ಮುಖಾಂತರ ಗ್ರಾಮದ ಎಲ್ಲ ಕಾರ್ಯಕರ್ತರಿಗೆ ಅವರು ಸುತ್ತೋಲೆಯನ್ನು ಸಹ ಹೊರಡಿಸಿದ್ದಾರೆ. ಈಗಾಗಲೇ ನೀವು ಸಜ್ಜಾಗಿ ನಿಲ್ಲಬೇಕು, ಅದು ಯಾವ ಪಕ್ಷದವರೇ ಆಗಲಿ. ಈಗ ಪಕ್ಷರಹಿತವಾಗಿ ಈ ಸಮಯದಲ್ಲಿ ಸೇವೆ ಮಾಡಲಿಕ್ಕೆ ನೀವು ಸಜ್ಜಾಗಿ ಅಂತ ಈಗಾಗಲೇ ಬ್ಲಾಕ್ ಮಟ್ಟದಿಂದ ನಮಗೆ ಆಯಾ ಗ್ರಾಮಕ್ಕೆ ಮಾಹಿತಿ ಬಂದಿದೆ. ಆ ಪ್ರಕಾರ ಗ್ರಾಮ ಮಟ್ಟದಲ್ಲಿ ಸಹ ಪಕ್ಷದ ಕಾರ್ಯಕರ್ತರು ಸಜ್ಜಾಗಿ ನಿಂತಿದ್ದಾರೆ. ಈಗ ಗಂಜಿ ಕೇಂದ್ರ ಅಂತ ಮುಂಚೆ ಇತ್ತು, ಈಗ ಅದರ ಹೆಸರು ದೇರ್ಲಕಟ್ಟೆ ಮಾಡಿದಲ್ಲಿ 9 ಕೆರೆಯಲ್ಲಿ ಮಾಡಿದ್ದಾರೆ. ಅದು ತಾತ್ಕಾಲಿಕ. ಅಲ್ಲಿ ಕೂರ್ಲಿಕ್ಕೆ ನಮ್ಮ ಈ ದಕ್ಷಿಣ ಕನ್ನಡ ಉಳ್ಳಾಲ ತಾಲೂಕಿನವರಲ್ಲಿ ಹೋಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ನನ್ನೊಂದು ಅಭಿಪ್ರಾಯದಲ್ಲಿ. ಆಯಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗ ನಮ್ಮಲ್ಲಿ ಒಂದು ಇಬ್ರಾಹಿಂ ಫಿಶ್ಮಾರ್ ಅವರು ಇದ್ದಾರೆ. ಅವರ ಮೇಲೆ ಗುಡ್ಡೆ ಇದೆ, ನಾವು ಹೇಳಿದ್ದೇವೆ ಅದರ ವ್ಯವಸ್ಥೆ ನಾವು ಮಾಡ್ತೇವೆ ಅಂತ. ಒಂದು 2 ತಿಂಗಳದ ವ್ಯವಸ್ಥೆ ನಾವು ಮಾಡ್ತೇವೆ. ಸ್ವಯಂ ಪ್ರೇರಿತವಾಗಿ ಗ್ರಾಮ ಮಟ್ಟದಲ್ಲಿ ನಾವು ಮುಂದಾಗಿದ್ದೇವೆ. ಆಯಾ ಗ್ರಾಮದಲ್ಲಿ ಸೂಚನೆ ಕೊಟ್ಟಿದ್ದಾರೆ, ಅದಕ್ಕೆ ವ್ಯವಸ್ಥೆ ನಾವು ಮಾಡ್ತೇವೆ. ಹಾಗೆ ಏನಾದರೂ ಇದ್ದರೂ ನಮ್ಮ ಗ್ರಾಮದಲ್ಲಿ ಅಂತಲ್ಲ, ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನಾದರೂ ಅಂತ ಒಂದು ಇದ್ದರೆ ನಾವು ಅದಕ್ಕೆ ಅವ್ರಿಗೆ ಬೇಕಾದ ವ್ಯವಸ್ಥೆ ನಮ್ಮ ಸ್ವಯಂ ಪ್ರೇರಿತವಾಗಿ ನಾವು ಮಾಡಿಕೊಡ್ತೇವೆ. ತೊಂದರೆ ಇಲ್ಲ. ಏನಿದ್ದರೆ ನಮಗೆ ಮಾಹಿತಿ ಕೊಟ್ಟರೆ ಆಯ್ತಂತ ಈ ಪತ್ರಿಕಾ ಮೂಲಕ ನಾವು ಕೇಳಿಕೊಳ್ತೇವೆ. ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷರು ಸುರೇಖಾ ತಲಪಾಡಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಳ್ಳಾಲ ತಾಲೂಕು ಸದಸ್ಯರು ಸಲಾಂ ಕೆಸಿರೋಡ್, ಅಲ್ಪಸಂಖ್ಯಾತ ಘಟಕ ಉಳ್ಳಾಲ ಅಧ್ಯಕ್ಷರು ಆಲಿನ್ ಫಜೀರ್ ಸುದ್ದಿಗೋಷ್ಠಿಗೆ ಇದ್ದರು.